Welcome back to Ayush and Akanksha YouTube channel. ಇಂದಿನ ಈ ವಿಡಿಯೋದಲ್ಲಿ ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇಲ್ಲ, ಬದಲಾಗಿ ಕಾಳುಮೆಣಸಿನ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ನಾನು ಈ ಗಿಡಗಳನ್ನು ನರ್ಸರಿಯಿಂದ ತಂದಿದ್ದೆ. ಹಾಗೆ ಇದು ಬುಷಾಗಿ ಬೆಳೆಯುವಂತಹ ಒಂದು ಕಾಳುಮೆಣಸಿನ ಗಿಡ ಅಂತ ಹೇಳಬಹುದು. ಹೆಚ್ಚಾಗಿ ಕಾಳುಮೆಣಸಿನ ಗಿಡಗಳು ಮೇಲಕ್ಕೆ ಹಬ್ಬಿಕೊಂಡು ಹೋಗ್ತದೆ, ಆದರೆ ಇದು ಬುಷಾಗಿ ಇರುವಂತಹ ಒಂದು ಪೊದೆ ಕಾಳುಮೆಣಸಿನ ಗಿಡ ಅಂತ ಹೇಳ್ಬಹುದು. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ರೀತಿಯಾಗಿ ಈಗ ಕಾಳುಮೆಣಸು ಆಗಿದೆ. ಈ ಗಿಡವನ್ನು ನಾನು ಕಳೆದ ವರ್ಷದ ಜನವರಿಯಲ್ಲಿ ನಟ್ಟಿದ್ದು, ಅಂದರೆ ಈಗ ಇದಕ್ಕೆ ಒಂದು ವರ್ಷ ಆಗಿದೆ. ಒಂದು ವರ್ಷದ ಗಿಡದಲ್ಲಿ ನೋಡಿ ಚೆನ್ನಾಗಿ ಕಾಳುಮೆಣಸು ಬಂದಿದೆ. ಇದು ಜನವರಿಯಲ್ಲಿ ತೆಗೆದಂತಹ ವಿಡಿಯೋ. ಈ ಕಾಳುಮೆಣಸಿನ ಗಿಡಗಳನ್ನು ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು, ಗಿಡಕ್ಕೆ ಏನು ಹಾಕಬೇಕು, ಹಾಗೆ ಇದರ ಮೇಂಟೆನೆನ್ಸ್ ಹೇಗೆ ಅಂತ ನನಗೆ ನಿಜವಾಗ್ಲೂ ಏನು ಗೊತ್ತಿಲ್ಲ. ನಾನು ನನ್ನ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೇನೆ ಅದೇ ರೀತಿಯಲ್ಲಿ ಇದಕ್ಕೆ ಸ್ವಲ್ಪ ಆರೈಕೆ ಮಾಡ್ತಾ ಇದ್ದೆ. ಅಂದರೆ ಕಳೆ ಗಿಡಗಳು ಬಂದಾಗ ಅದನ್ನು ತೆಗಿತಾ ಇದ್ದೆ. ಹಾಗೆ ಮಲ್ಲಿಗೆ ಗಿಡಕ್ಕೆ ಹಾಕುವಂತಹ ನೆಲಗಡಲೆ ಹಿಂಡಿಯ ನೀರನ್ನೇ ನಾನು ಇದಕ್ಕೆ ಹಾಕ್ತಾ ಇದ್ದೆ. ನೀರನ್ನು ಕೂಡ ಹಾಗೆ ಮಲ್ಲಿಗೆ ಗಿಡಗಳಿಗೆ ಹಾಕುವಾಗ ಇದಕ್ಕೂ ಕೂಡ ಹಾಕ್ತಾ ಇದ್ದೆ. ಆದರೆ ಮಲ್ಲಿಗೆ ಗಿಡಗಳಿಗೆ ಹುಳಗಳು ಬಂದಾಗ ನಾನು ಸ್ಪ್ರೇಯನ್ನು ಮಾಡ್ತಾ ಇದ್ದೆ, ಅಂದರೆ ಕೆಮಿಕಲ್ ಸ್ಪ್ರೇಯನ್ನು ಮಾಡ್ತಾ ಇದ್ದೆ. ಆದರೆ ನಾನು ಈ ಕಾಳು ಮೆಣಸಿನ ಗಿಡಗಳಿಗೆ ಅದನ್ನು ಮಾಡಿಲ್ಲ. ಯಾಕಂದರೆ ಇದು ತಿನ್ನುವಂತಹ ಪದಾರ್ಥ, ಇದನ್ನು ನಾವು ಡೈರೆಕ್ಟಾಗಿ ಯೂಸ್ ಮಾಡ್ತೇವೆ. ಹಾಗಾಗಿ ಇದಕ್ಕೆ ಅದನ್ನೆಲ್ಲ ಬಳಸಲಿಲ್ಲ. 20 ದಿನಕ್ಕೊಮ್ಮೆ ಕೇವಲ ನೆಲಗಡಲೆ ಹಿಂಡಿಯ ನೀರನ್ನು ಮಾತ್ರ ಹಾಕ್ತಾ ಇದ್ದೆ. ಅದರಿಂದಲೇ ಗಿಡಗಳು ಚೆನ್ನಾಗಿ ಬೆಳೀತಾ ಇತ್ತು. ಹಾಗೆ ಒಳ್ಳೆಯ ರೀತಿಯಲ್ಲಿ ಕಾಳು ಮೆಣಸು ಕೂಡ ಆಗ್ತಾ ಇತ್ತು. ಈಗ ಇದರ ಬಣ್ಣ ಸ್ವಲ್ಪ ಬದಲಾಗ್ತಾ ಇರುವುದರಿಂದ ಇದನ್ನೆಲ್ಲ ಕಟ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಕಟ್ ಮಾಡ್ತಾ ಇದ್ದೇನೆ. ಇದರ ಬಗ್ಗೆಯೂ ಕೂಡ ನನಗೆ ಸರಿಯಾಗಿ ನಾಲೆಜ್ ಇಲ್ಲ. ನಾನು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೇನೆ ಅದನ್ನು ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕರೆಕ್ಟ್ ಮೆಥಡ್ ಅಂತ ನಾನು ವಿಡಿಯೋ ಮಾಡ್ತಾ ಇಲ್ಲ, ನಾನು ಯಾವ ರೀತಿಯಲ್ಲಿ ಮಾಡಿದ್ದೇನೆ ಅಂತ ನಾನು ವಿಡಿಯೋ ಮಾಡಿದ್ದೇನೆ ಅಷ್ಟೇ. ನಾನು ಈ ಗಿಡವನ್ನು ನರ್ಸರಿಯಿಂದ ತಂದಾಗ, ಹಾಗೆ ಗಿಡವನ್ನು ನಟ್ಟಾಗ, ಹಾಗೆ ಇದರಲ್ಲಿ ಕಾಳುಮೆಣಸು ಆದಾಗ ಎಲ್ಲ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೆ. ಹಾಗಾಗಿ ಇದನ್ನು ನಾನು ಈಗ ಕಟ್ ಮಾಡ್ತಾ ಇದ್ದೇನೆ, ಅದನ್ನು ಕೂಡ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನಾನು 4 ಗಿಡಗಳನ್ನು ತಂದು ನಟ್ಟಿದ್ದು, ಒಂದು ಗಿಡವನ್ನು ಬಿಸಿಲಿಗೆ ಇಟ್ಟಿದ್ದೆ. ಅಲ್ಲಿ ಬಿಸಿಲು ಹಾಗೆ ಮಳೆ ಎಲ್ಲ ಬಂದು ಆ ಗಿಡ ಹಾಳಾಗಿ ಹೋಯಿತು. ಈ 3 ಗಿಡಗಳನ್ನು ನಾನು ಮಳೆ ಬೀಳದಂತಹ, ಬಿಸಿಲು ಸರಿಯಾಗಿ ಬೀಳದಂತಹ ಜಾಗದಲ್ಲಿ ಇಟ್ಟಿದ್ದೇನೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ಬಂತು ಅಂತ ಹೇಳ್ಬಹುದು. ಕೆಲವೊಂದು ಕಾಳುಮೆಣಸು ಗಿಡದಲ್ಲೇ ಹಣ್ಣಾಗಿ ಅಲ್ಲೇ ಕಪ್ಪಾಗಿ, ಅಂದರೆ ಅಲ್ಲೇ ಒಣಗಿ ಅದು ಬಿದ್ದು ಹೋಗಿದೆ. ಅದನ್ನೆಲ್ಲ ನಾನು ತೆಗೆದಿಟ್ಟಿದ್ದೇನೆ. ಹಾಗೆ ಗಿಡದಲ್ಲಿ ಇಷ್ಟೊಂದು ಕಾಳುಮೆಣಸು ಆಗಿದೆ. ಈಗ ಇದನ್ನೆಲ್ಲ ಕತ್ತರಿಸ್ತೇನೆ, ನಂತರ ಇದನ್ನು ಒಣಗಿಸುತ್ತೇನೆ. ನಾನು ಸ್ಟಾರ್ಟಿಂಗಲ್ಲಿ ತಂದು ನಡುವಾಗ ಇದರಲ್ಲಿ ಕಾಳುಮೆಣಸು ಆಗ್ತದೋ ಇಲ್ವೋ ಅಂತ ಅಂದುಕೊಂಡಿದ್ದೆ. ಹಾಗೆ ಇದಕ್ಕೆ ನಾನು ಹೆಚ್ಚಿಗೆ ಏನು ಆರೈಕೆ ಮಾಡಿಲ್ಲ, ಆದರೂ ಕೂಡ ಇಷ್ಟೊಂದು ಕಾಳುಮೆಣಸು ಆಗಿದೆ ನೋಡಿ. ನಾವು ಯಾವುದೇ ಗಿಡವನ್ನು ನಟ್ಟ ನಂತರ ಅದರಲ್ಲಿ ಹೂವು ಆಗುವಾಗ ಅಥವಾ ಕಾಯಿ ಹಣ್ಣಾಗುವಾಗ ತುಂಬಾ ಖುಷಿ ಆಗ್ತದೆ. ಅದೇ ರೀತಿಯಾಗಿ ನನಗಂತೂ ಇದನ್ನು ತೆಗೆಯುವಾಗಂತೂ ತುಂಬಾ ಖುಷಿ ಆಗ್ತಾ ಇತ್ತು.
ಕೆಲವೊಂದು ತುಂಬ ಚಿಕ್ಕದಾಗಿತ್ತು, ಹಾಗೆ ಕೆಲವೊಂದು ದೊಡ್ಡದಾಗಿತ್ತು. ಎಲ್ಲವನ್ನು ಕೂಡ ನಾನು ತೆಗಿತಾ ಇದ್ದೇನೆ. ಯಾಕಂದರೆ ಕೆಲವು ಕಡೆ ಚಿಕ್ಕ ಚಿಕ್ಕ ಕಾಳು ಇದ್ದರೂ ಕೂಡ ಅದು ಉದುರಿ ಹೋಗ್ತಾ ಇದೆ. ಹಾಗಾಗಿ ಎಲ್ಲವನ್ನು ಕೂಡ ನಾನು ತೆಗಿತಾ ಇದ್ದೇನೆ. ನೋಡಿ, 3 ಗಿಡದಿಂದ ನನಗೆ ಇಷ್ಟು ಕಾಳು ಮೆಣಸು ಸಿಕ್ಕಿದೆ. ನಮಗೆ ಒಂದು ವರ್ಷಕ್ಕೆ ಮನೆಯ ಯೂಸಿಗೆ ಇಷ್ಟು ಸಾಕಾಗ್ತದೆ. ಇದನ್ನು ನಾವು ಬಿಸಿಲಿಗೆ ಹಾಕಿ ಒಣಗಿಸಿ ಅದು ಕಪ್ಪಾದ ನಂತರ ಯೂಸ್ ಮಾಡಬೇಕಾಗ್ತದೆ. ನೀವು ಕೂಡ ಕಾಳುಮೆಣಸಿನ ಗಿಡವನ್ನು ನೆಡಬಹುದು. ಕಾಳುಮೆಣಸಿನ ಗಿಡ ಅಂದರೆ ಮೇಲಕ್ಕೆ ಹೋಗಿ ಅಲ್ಲೇ ಎಲ್ಲ ಕಾಳುಮೆಣಸು ಆಗ್ತದೆ, ಅದು ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ನಟ್ಟಂತಹ ಬುಷ್ ಪೆಪ್ಪರ್ ರೀತಿಯ ಗಿಡಗಳನ್ನು ತಂದು ನೀವು ಕೂಡ ನೆಡಬಹುದು. ನೀವು ಮಾರುಕಟ್ಟೆಗೆ ಸೇಲ್ ಮಾಡುವಷ್ಟು ಆಗಬೇಕಾದ್ರೆ ನೀವು 25ರಿಂದ 30 ಗಿಡಗಳನ್ನಾದರೂ ನೆಡಬೇಕಾಗ್ತದೆ. ಇದು ಗಿಡವನ್ನು ನಟ್ಟು ಒಂದೇ ವರ್ಷದಲ್ಲಿ ಆದಂತಹ ಕಾಳುಮೆಣಸು. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗ್ತದೆ ಅಂತ ಅಂದ್ಕೊಳ್ತೇನೆ. ನಾನು ಇಲ್ಲಿ ಬಟ್ಟೆಯ ಮೇಲೆ ಈ ಕಾಳುಮೆಣಸನ್ನೆಲ್ಲ ಹಾಕಿ ಒಣಗಿಸ್ತಾ ಇದ್ದೇನೆ. ನಾನು ಸಾಧಾರಣ 5ರಿಂದ 6 ದಿನಗಳ ಬಿಸಿಲಿಗೆ ಹಾಕಿದ್ದೇನೆ. ಒಣಗಿದ ನಂತರ ನೋಡಿ ಈ ರೀತಿ ಆಗ್ತದೆ. ಇದನ್ನು ನಾವು ಅಡುಗೆಗೆ ಬಳಸಬಹುದು. ನಮಗೆ ಒಂದು ವರ್ಷಗಳ ಕಾಲ ಈ ಕಾಳುಮೆಣಸು ಸಾಕಾಗ್ತದೆ. ಅಷ್ಟೊಂದು ಕಾಳುಮೆಣಸು 3 ಗಿಡದಿಂದ ನಮಗೆ ಸಿಗ್ತದೆ. ನಾವು ಗಿಡದಿಂದ ತೆಗೆದು ಒಣಗಿಸುವಾಗ ಅಷ್ಟೊಂದು ಪರಿಮಳ ಇರುವುದಿಲ್ಲ. ಇದು ಒಣಗುತ್ತಾ ಒಣಗುತ್ತಾ ತುಂಬಾ ಪರಿಮಳ ಬರಲು ಪ್ರಾರಂಭವಾಗ್ತದೆ. ನಮಗೆ ಮಾರುಕಟ್ಟೆಯಲ್ಲಿ ಸಿಗುವಂತಹ ಕಾಳುಮೆಣಸಿಗೆ ಇಷ್ಟೊಂದು ಪರಿಮಳ ಇರುವುದಿಲ್ಲ. ಹಾಗೆಯೇ ನಾವು ಯಾವುದೇ ಒಂದು ಕೆಮಿಕಲನ್ನು ಯೂಸ್ ಮಾಡದೆ ಕಾಳುಮೆಣಸನ್ನು ಮನೆಯಲ್ಲೇ ಬೆಳೆಸಿಕೊಳ್ಬಹುದು. ನಾನು ಈ ಕಾಳುಮೆಣಸನ್ನು ತುಂಬಾ ಈಸಿಯಾಗಿ ಬೆಳೆಸಿದ್ದೇನೆ ಅಂತ ಹೇಳಬಹುದು. ಯಾಕಂದರೆ ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕಿದ್ದೇನೆ ಅಷ್ಟೇ, ಬೇರೆ ಏನು ಆರೈಕೆ ಮಾಡಿಲ್ಲ. ಆದರೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ನನಗೆ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಇದೆ. ಇದರ ತೂಕ ನೋಡಿ 179 ಗ್ರಾಮ್ನಷ್ಟಿದೆ. 3 ಗಿಡದಿಂದ ಇಷ್ಟು ಕಾಳುಮೆಣಸು ನನಗೆ ಸಿಕ್ಕಿದೆ. ನನಗಂತೂ ತುಂಬಾ ಖುಷಿ ಇದೆ. ನನ್ನ ಪ್ರಕಾರ ಈ ಕಾಳುಮೆಣಸಿನ ಗಿಡವನ್ನು, ಅಂದರೆ ಪೊದೆ ಕಾಳುಮೆಣಸಿನ ಗಿಡವನ್ನು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬಾರ್ದು. ಹಾಗೆ ಮಳೆಯು ಕೂಡ ಇದಕ್ಕೆ ತುಂಬಾ ಬೀಳಬಾರ್ದು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ನಾನು ಡೈರೆಕ್ಟಾಗಿ ಮಳೆ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟಂತಹ ಕಾಳುಮೆಣಸಿನ ಗಿಡ ಹಾಳಾಗಿದೆ. ಉಳಿದಂತಹ 3 ಗಿಡ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಕಾಳುಮೆಣಸಿನ ಗಿಡವನ್ನು ನಾವು ಸ್ವಲ್ಪ ಬಿಸಿಲು ಬೀಳುವಂತಹ ಜಾಗದಲ್ಲೇ ಇಟ್ಟು ಬೆಳೆಸಬೇಕು ಅಂತ ಅಂದ್ಕೊಳ್ತೇನೆ. ಈ ಕಾಳುಮೆಣಸಿನಲ್ಲಿ ವಿವಿಧ ತಳಿಗಳಿವೆ, ಆದರೆ ನನಗೆ ಅದರ ಬಗ್ಗೆ ಹೆಚ್ಚಿಗೆ ನಾಲೆಜ್ ಇಲ್ಲ. ನಾನು ನರ್ಸರಿಯಲ್ಲಿ ಸಿಕ್ಕಂತಹ 3-4 ಗಿಡಗಳನ್ನು ತಂದು ನಟ್ಟಿದ್ದು, ಅದು ಯಾವ ತಳಿ ಯಾವ ವಿಧದ ಕಾಳುಮೆಣಸು ಅಂತಲೂ ಕೂಡ ನಾನು ಕೇಳಿಲ್ಲ. ಈ ವಿಡಿಯೋವನ್ನು ನೋಡುತ್ತಿರುವ ಯಾರಿಗಾದರೂ ಇದರ ಬಗ್ಗೆ ನಾಲೆಜ್ ಇದ್ದರೆ ಇದು ಯಾವ ತಳಿಯ ಕಾಳುಮೆಣಸು, ಅದರ ವಿಧವನ್ನು ನಾವು ಕಾಳುಮೆಣಸನ್ನು ನೋಡುವಾಗ ಗೊತ್ತಾಗ್ತದಾ, ಅದು ಹೇಗೆ ಗೊತ್ತಾಗ್ತದೆ ಅಂತ ನೀವು ಕಮೆಂಟಲ್ಲಿ ತಿಳಿಸಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.